ಸುದೀಪ್ ಸರ್ನ ನೋಡೋದೇ ಬಿಗ್ ಬಾಸ್ ಅಲ್ಲಿ ಒಂದು ವೈಬ್.
ಅವ್ರು ಬಿಟ್ರೆ ಆ ಪ್ಲೇಸ್ನ ರೀಪ್ಲೇಸ್ ಮಾಡೋರು ಯಾರು ಇಲ್ಲ ಅನ್ಕೋತೀನಿ.
ಯಾಕಂದ್ರೆ ಅವ್ರ ಥರ ಆಟಿಟ್ಯೂಡು, ಅವ್ರ ಥರ ಸ್ಟೈಲು, ಅವ್ರು ಹಾಕೋ ಡ್ರೆಸ್ಸು
ಬೇರೆ ಯಾರು ಸೂಟ್ ಆಗೋದೇ ಇಲ್ಲ.
ಆಕ್ಚುಲಿ ನಾವು ಯಾರನ್ನೂ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಅವ್ರಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ ಬಿಗ್ ಬಾಸ್ ಅಂತ ನಾನು ಅನ್ಕೊಂಡಿದ್ದೀನಿ.
ಅವ್ರಿಗೋಸ್ಕರನೇ ನಾವು ನೋಡೋದು ವೀಕೆಂಡು. ಅವ್ರಿಲ್ಲ ಅಂದ್ರೆ ಅದೇನೋ ಒಂಥರ ಶೋ ಚೆನ್ನಾಗಿ ಕಾಣಲ್ಲ.
ಅವ್ರಿದ್ರೇನೆ ಬಿಗ್ ಬಾಸ್ ನೋಡ್ತೀವಿ ನಾವು, ಅವ್ರಿಲ್ಲ ಅಂದ್ರೆ ಬಿಗ್ ಬಾಸ್ ನೋಡಕ್ ಆಗಲ್ಲ.
We miss you sir, ಬರಬೇಕು, ತುಂಬಾ ಕಾಯ್ತಾ ಇದೀವಿ, ನೀವೇ ಬನ್ನಿ.
ಆ ಗತ್ತು, ಆ ಆಂಕರಿಂಗ್, ಆ ಸ್ಟೈಲ್ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಸುದೀಪ್ ಅವರು ತುಂಬಾ ಸೂಟ್ ಆಗ್ತಾರೆ.
ನಮ್ಮ ಕಿಚ್ಚ ಬಾಸೇನೆ ಎವರ್ ಗ್ರೀನ್ ಸ್ಟಾರು, ಅವರೇನೇನೆ ಹೋಸ್ಟ್ ಮಾಡಿದ್ರೆ ಬಿಗ್ ಬಾಸ್ ಸೂಪರ್ ಹಿಟ್ ಆಗುತ್ತೆ ಅಂತ ನನ್ನ ಅನುಭವ.
ಸರ್, ಸುದೀಪ್ ಅವರೇ ಮಾಡಿದ್ರೆ ಚೆನ್ನಾಗಿರತ್ತೆ.
ನಾನು ಸುದೀಪ್ ಫ್ಯಾನ್ ಆಕ್ಚುಲಿ. ಅವ್ರು ಬಂದಿಲ್ಲ ಅಂದ್ರೆ I sure ನಾನು ನೋಡೋದೇ ಇಲ್ಲ Bigg Boss, first of all ನೋಡಲ್ಲ.
ಪ್ರತಿ ವರ್ಷ ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇದ್ರು, ಈ ವರ್ಷನೂ ಅವರು ಹೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸುದೀಪ್ ಅವ್ರು ಮಾಡಲಿಲ್ಲ ಅಂದರೆ ಇನ್ಯಾರೂ ಅವ್ರನ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ ಹೋಸ್ಟ್ ಮಾಡೋದ್ರಲ್ಲಿ. ಬಿಗ್ ಬಾಸೇ ನೋಡಲ್ಲ ನಾವು ಅವ್ರು ಹೋಸ್ಟ್ ಮಾಡಿಲ್ಲ ಅಂದರೆ. ಅವ್ರ ಥರ ಇನ್ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್, ಅವರೇ ಮಾಡಬೇಕು.
ಆ ವಾಯ್ಸು, ಆ ಕ್ರಿಯೇಟಿವಿಟಿ, ಜನರು ಮೋಟಿವೇಶನ್ ಮಾಡುವಂಥದ್ದು, ಆ ಥರ ಮತ್ತಿನ್ಯಾರಿಗೂ ಬರೋದಿಲ್ಲ ಅನಿಸುತ್ತೆ.
ಸ್ಯಾಟರ್ಡೆ ನಾನು ವೇಟ್ ಮಾಡೋದೇ ಕಿಚನ್ ಪಂಚಾಯ್ತಿ ನೋಡೋಕ್ಕೆ. ಅವರು ಬಂದು ಅವ್ರ ಔಟ್ಫಿಟ್ನ ಮೇಲಿಂದ ಕೆಳಗೆ ತೋರಿಸ್ತಾರೆ. ಇನ್ಫ್ಯಾಕ್ಟ್ ಕ್ಯಾಮ್ರಲ್ಲಿ ನಾವು ಅದನ್ನ ನೋಡಕ್ಕೆ ಕಾಯ್ತಿರ್ತೀವಿ. ಅವ್ರ ಶೂಸ್ ಆಗಲಿ, ಅವ್ರ ಪ್ರತಿಯೊಂದು ಮೆನ್ಷನ್ ಮಾಡೋದಾಗ್ಲಿ ನಂಗೆ ಭಾಳ ಇಷ್ಟ ಆಗುತ್ತೆ.
ಶನಿವಾರ ಭಾನುವಾರ ಅದೇ ನೋಡ್ ಕಾಯ್ಕೊಂಡಿರ್ತಿರ್ತೀವಿ, ಬರಲಿಲ್ಲ ಅಂದ್ರೆ ಅದೇ ಬೇಜಾರಾಗುತ್ತೆ.
kannada ಬಗ್ಗೆ ಅಭಿಮಾನ ಮತ್ತು ಅವ್ರ ಮೆಸೇಜ್ಗಳು ತುಂಬ ಚೆನ್ನಾಗಿರುತ್ತೆ. ಸೊ ಸುದೀಪ್ ಇದ್ರೆ ಬೆಸ್ಟ್.
ಸುದೀಪ್ ಸರ್ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ, ಸೊ ಮುಂದೆನೂ ಅವರೇ ಇದ್ರೆ ಚೆನ್ನಾಗಿರುತ್ತೆ.
He is next to Amitabh Bachchan ಅಂತ ಹೇಳಬಹುದು. ಸೊ ಹಾಗಾಗಿ he is the best ಅಂತ ನಮ್ಗನ್ಸುತ್ತೆ.
ಜನ ಅವ್ರಿಗೆ ಎಡಿಟ್ ಆಗ್ಬಿಟ್ಟವ್ರು, ಹಂಗಾಗಿ ಅವ್ರ ಅವಶ್ಯಕತೆ ಇದೆ ಇನ್ನು ಬಿಗ್ ಬಾಸ್ಗೆ ಅನ್ನೋದು ನನ್ನ ಅಭಿಪ್ರಾಯ ಇದೆ.
ಸಿಕ್ಕಾಪಟ್ಟೆ ವೀಕೆಂಡ್ ಮಿಸ್ ಮಾಡ್ಕೊತೀನಿ. ಅವ್ರು ಬಂದಿಲ್ಲ ಅಂದರೆ ಲಾಸ್ಟ್ ಟೈಮ್ ಒಂದು 2 ವೀಕ್ಸ್ ಏನೋ ಮಿಸ್ ಮಾಡ್ಕೊಂಡಿದ್ರು, ಬಟ್ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು.
ಸುದೀಪ್ ಸರ್ ಹೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇನ್ಯಾರು ಮಾಡಿದ್ರು ಅಷ್ಟು ಚೆನ್ನಾಗಿರಲ್ಲ.
ಸುದೀಪ್ ಅವ್ರು ಇದ್ರೆ ಬಿಗ್ ಬಾಸ್ಗೆ, ಸುದೀಪ್ ಅವ್ರು ಇದಾರೆ ಅಂತಾನೆ ಬಹಳಷ್ಟು ಜನ ನೋಡ್ತಾರೆ.
ಸುದೀಪ್ ಅವರು ಹೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸುದೀಪ್ ಸರೇ ಹೋಸ್ಟ್ ಮಾಡಬೇಕು ಅಂತ ಇದೀವಿ. ಅವ್ರು ಬಿಟ್ರೆ ಆ ಸೀಸನ್ಗೆ ಕಳೆ ಯಾರು ಕೊಡೋಕ್ಕಾಗಲ್ಲ.
Sunday, Saturday we are waiting for you Sudeep sir, please come back.